ಹೋಗೋದಿಲ್ಲ. ಇವತ್ತು ಜನರ ಮಧ್ಯೆ ನೀವು ಇರ್ರಿ, ಜನರ ಮಧ್ಯೆ ಕೆಲಸ ಮಾಡಿರಿ, ಜನ ನಿಮಗೆ ಸಹಕಾರ ಕೊಡ್ತಾರೆ.
ಸರ್, ಅಧಿಕೃತವಾಗಿ ಇಂತಹದೇ ಒಂದು ಪಕ್ಷ
ಇನ್ನೂ ತೀರ್ಮಾನಕ್ಕೆ ಬಂದಿಲ್ಲ ನಾನು. ಕಾಂಗ್ರೆಸ್ಸಿಗೆ ಸೇರ್ಬೇಕು ಅಥವಾ ಮೂರನೇ ಶಕ್ತಿ ಮಾಡಬೇಕು, ಪ್ರವಾಸ ಮಾಡ್ತಾ ಇದ್ದೀವಿ. ಜನರ ಅಭಿಪ್ರಾಯ ಕೇಳಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಬಸವರಾಜ ಬೊಮ್ಮಾಯಿ ಅವ್ರನ್ನು ಕೂಡ ಕರೆದ್ರಿ ಸರ್.
ಅದಿಷ್ಟೇ, B J P Basavaraj Bommai S R ಬೊಮ್ಮಾಯಿಗಲ್ಲ, ನಿನಗೆ ಸ್ಥಾನ ಸಿಕ್ಕಿರ್ಬೋದು, ಮಾನ ಮುಖ್ಯ. ಜನರ ಮಧ್ಯದಲ್ಲಿ ಇವತ್ತು ನಿನ್ನ ಮಗನೇ ನಿಲ್ಲಿಸ್ಕೊಂಡು ನೀನು ಊರಾಗ ನೀನು ಸೋತೆ, ಏನು ಬಂತು, ಯಾಕೆ ಹಿಂಗಾಯ್ತು ಅವಲೋಕನೆ ಮಾಡಿ. ಬಿ ಜೆ ಪಿಗೆ ಜನ, ಈ ಭಾಗದ ಜನ ಒಪ್ಪಲ್ಲ. ಕಾಂಗ್ರೆಸ್ ವೀಕ್ ಆಗಿರೋದ್ರಿಂದ, ಜನತಾ ಪಾರ್ಟಿ ಇಲ್ದೇ ಇರೋದ್ರಿಂದ ವಿಧಿ ಇಲ್ಲದೆ ಇವತ್ತು ಬಿ ಜೆ ಪಿ ಬೆಳೀತು. ಇಲ್ಲಿ ಜನತಾದಳ ಬೆಳೆದಿರ್ತಿದ್ರೆ ಬಿ ಜೆ ಪಿ ಎಲ್ಲ ಅವ್ರ ಅಪ್ಪ ಕೂಡ ಬರ್ತಿರ್ಲಿಲ್ಲ. ಇವತ್ತು ಯಡಿಯೂರಪ್ಪ ಅಳ್ತದಾನ. ಕಾರಣ ಶರಣರಿಗೆ ಇವತ್ತು ಬಿ ಜೆ ಪಿಯಲ್ಲಿ ಜಾಗ ಇಲ್ಲ. ಬಸವಣ್ಣನ ದಬದಂತ ಮಂದಿ ಬಸವ ತತ್ವ ಒಪ್ಕೋತಾರ ಅವರು. ಆದ್ರಿಂದ ಇದು ಬಿ ಜೆ ಪಿ ಕರ್ನಾಟಕದ ಸಂಸ್ಕೃತಿಗೆ ಒಗ್ಗುವಂಥದ್ದಲ್ಲ. ಆದ್ರಿಂದ ಬಸವರಾಜ ಬೊಮ್ಮಾಯಿಯವರು ನನ್ನ ಆತ್ಮೀಯ ಸ್ನೇಹಿತ. ಇವತ್ತು ಅದೇ ವಿಶ್ವಾಸ ನಾವು ಇಟ್ಕೊಂಡಿದ್ದೀವಿ. ವಾಲಿಯವರು, ಚೆನ್ನಪ್ಪ ವಾಲಿಯವ್ರ ಜೊತೆ ಕೆಲಸ ಮಾಡಿದ್ದೀವಿ. ಹಾವೇರಿಯ ಅನೇಕ ಜನರು, ಹಳ್ಳಿಕೆರೆ ಗುದ್ಲಪ್ಪನವರು, ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಇವತ್ತು ಇಡೀ ಬಾಂಬೆ.